Hi guys, welcome back to my new vlog. Guys, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because of ಮಾರ್ನಿಂಗಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬೇಗನೆ ಹೋಗ್ಬಿಟ್ಟೆ ನಾನು ಕಂಪ್ನಿಗೆ. ಸೊ ಹಂಗಾಗಿ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ಬೆಳ ಮಾರ್ನಿಂಗು. ಸೊ ಇವಾಗ ಕಂಪ್ನಿಯಿಂದ ಮನೆಗೆ ಬಂದೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಟೀ ಕುಡಿದು ಇಲ್ಲಿ ಹೊರಗಡೆ ಬಂದೆ. ಸ್ವಲ್ಪ ಕೆಲಸ ಇತ್ತು ಇಲ್ಲಿ ನಾಗರಾಜ್ ಹತ್ರ. ಸೊ ಹಂಗಾಗಿ ಇಲ್ಲಿ ಹೊರಗಡೆ ಬಂದಿದ್ದೆ. ಇವಾಗ ಅವ್ನು ನಾಗರಾಜ್ ಹತ್ರ ಮಾತಾಡ್ಸ್ಕೊಂಡು ಸ್ವಲ್ಪ ಏನೋ ಅದು ಅಕೌಂಟಿನ ಪ್ರಾಬ್ಲಮ್ ಆಗಿದೆ ಅಂತ ಅಂದ ಅವನು. ಅದನ್ನ ಅಕೌಂಟಿಂದೆಲ್ಲ ಕ್ಲಿಯರ್ ಮಾಡಿಕೊಟ್ಬಿಟ್ಟು ಅಲ್ಲಿಂದ ಸ್ಟ್ರೈಟಾಗಿ ಮತ್ತೆ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಯಾಕಂದರೆ ನಮ್ಮ ವೈಫ್ ಹುಷಾರಿಲ್ಲ ಇವತ್ತು, ಜ್ವರ ಬಂದೈತೆ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಈವ್ನಿಂಗು. ಸೊ ಹೋಗಿ ಬಂದು ಮತ್ತೆ ಸಿಗ್ತೀನಿ ಗೈಸ್ ಆಮೇಲೆ. ಹಾಂ ಗೈಸ್, ಇವಾಗ ಜಸ್ಟ್ ಬಂದರು, ಅದು ಕೆಲಸ ಮುಗೀತು. ಅದು ಅಕೌಂಟಿನ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅವ್ನು ಸರಿ ಮಾಡಿಕೊಟ್ಟೆ. ಅವ್ನ ಮಗಳನ್ನ ಕರ್ಕೊಂಬಂದ ಅವನು. ಮುಗೀತು. ಈಗ ನೆಕ್ಸ್ಟ್ ನಾನು ನಮ್ಮ ಮನೆಗೆ ಹೋಗ್ಬೇಕು ಅರ್ಜೆಂಟು. ಬರಲಾ?
ಓಕೆ.
ಆಯಿತಾ, ಟಾಟಾ ಬಾಯ್ ಬಾಯ್, ಖತಮ್ ಗಯಾ.
ಟಾಟಾ ಮಾಡ್ತಾನೆ, ಟಾಟಾ.
ಆಯಿತಾ, ಬರಲಾ?
ಹ್ಞೂ ಸರಿ.
ಅಲ್ಲಿಂದ ಬಂದು ಮನೆಗೆ ಬಂದೆ. ನಾಗರಾಜ್ ಕಡೆ ಮೀಟ್ ಆಗಿದ್ನಲ್ಲ. ಸೊ ಬಂದ ಕೂಡಲೇ ಇವನು ನನ್ನ ಮಗ ಕ್ರಿಕೆಟ್ ಆಡೋಣ ಅಂತ ಕಾಡ್ಸಕತ್ತಿದ್ದ ಅವಾಗಿಂದ. ಸೊ ಅದಕ್ಕೆ ಮತ್ತೆ ಈಗ ಕ್ರಿಕೆಟ್ ಆಡೋಣ ಅಂತೇಳಿ ಕ್ರಿಕೆಟ್ ಆಡ್ತಿದ್ದೀವಿ. ಒಂದು ಬಾಲ್ ಹೊಡ್ಯಕ್ಕೆ ಬರಲ್ಲ, ಸುಮ್ಮನೆ ಕ್ರಿಕೆಟ್ ಆಡ್ತೀನಿ ಕ್ರಿಕೆಟ್ ಆಡ್ತೀನಿ ಅಂತಾನೆ.
ಹೆಲಿಕಾಪ್ಟರ್ ಶಾಟ್ ಹೊಡಿತೀನಿ ನಾಳೀಗ.
ಸ್ಪೀಡ್ ಹಾಕ್ಲಾ ಸ್ಪಿನ್ ಹಾಕ್ಲಾ?
ಸ್ಪೀಡ್.
ಆಗ ಹೊಡೆದಿರೋ ಬಾಲ್ ಹಿಂದೆ ಹೋಗ್ತೈತಲ್ಲ, ಹೊಡೆದಿರೋ ಬಾಲ್ ಹಿಂದೆ ಹೋಗ್ತೈತಲ್ಲ.
ಮತ್ತೆ ನನ್ನ ಅದು ನನ್ನ ಸ್ಟೈಲ್ ಹಂಗೆ.
ಏನ
ಹಂಗೆ ನಂದು ಸ್ಟೈಲ್ ಅದು.
ಸ್ಟೈಲಾ?
ಕೀಪರ್ ಆಯ್ತದು. ಹೆಲಿಕಾಪ್ಟರ್ ಶಾಟ್ ಹೊಡಿತೀನಿ.
Virat Kohli ಇನ್ಮೇಲೆ ಆಡಲ್ಲಂತೆ, ನಿಂಗೆ ಬೇಜಾರಾಯ್ತತ?
ಯಾಕೆ ಬೇಜಾರಾಯ್ತಂತೆ?
Virat Kohli ಆಡಲ್ಲಂತೆ ಇನ್ಮೇಲೆ ಕ್ರಿಕೆಟ್, ನಿನಗೆ ಬೇಜಾರಾಗ್ತೈತಾ ಅಂದೆ?
ಯಾಕಿಲ್ಲ.
Virat Kohli ಫ್ಯಾನ್ ಅಲ್ಲ ನೀನು?
ಯಾಕಂದ್ರೆ ಫ್ಯಾಮಲ್ಲ ನಾನು Virat Kohli.
ಹಾಂ ಹಾಂ,
ಹೌದು, ಬಾಲ್ ಆಡ್ರಿ ಫಸ್ಟ್. Virat Kohli ನಾನು ಹೊಡೆಯೋ ಶಾಟಿಗೆ ಅದಕ್ಕೆ ಅವನಿಗೆ ಬೇಜಾರಾಗಿ ಅವನೇ ಹೋಗಿದ್ದಾನೆ.
ಹೌದಾ?
ಹಾ, ನಾನು ಹೊಡೆಯೋ ಶಾಟಿಗೆ.
ಓಹೋ, ಅವನಿಗೆ ಈ ಊರಾಗ ಯಾರು ಫ್ರೆಂಡ್ಸ್ ಇಲ್ಲ ಅವನಿಗೆ, ನಮ್ಮ ವಿಯಾನಿಗೆ. ಸೊ ಹಂಗಾಗಿ ಮನೆಗೆ ನಾವೇ. ಇನ್ನೊಂದೇನು ಪ್ರಾಬ್ಲಮ್ ಏನಂದ್ರೆ, ಒಂದು 5 ವರ್ಷ ಅವನಿಗೆ, ಇನ್ನು ಅವನಿಗೆ ಉಣ್ಣಕ್ಕೆ ಬರಲ್ಲ, ಹಠ ಮಾಡೋದು ಒಂದು ಬರುತ್ತೆ ಅಷ್ಟೇ. ನಿನ್ನೊಂದು ಸ್ಟೈಲ್ ಮಾಡಿದ್ದಲ್ಲ, ಯಾವುದದು ಹೇರ್ ಸ್ಟೈಲ್?
ಹೌದಾ?
ಹ್ಞೂ, ಅದು ಅಲ್ಲ, ಹೇರ್ ಸ್ಟೈಲ್, ಹೇರ್ ಸ್ಟೈಲ್ ಯಾವುದದು?
ಮೂಗ್ಲಿ.
ಗೂಗ್ಲಿ, ಮುಗ್ಲಿ, ಮುಗ್ಲಿ ಅಲ್ಲ ಅದು, ಗೂಗ್ಲಿ.
ಓಕೆ.
ಮತ್ತೆ ಹಂಗೆ ಮಾಡ್ಕೊಂಡೆ ಇಷ್ಟೇ.
ಹಾಂ, ಆಡ ಆಡಪ್ಪ, ಹೋಗ.
ಅಲ್ಲೇ ಶಾಪ್ ಹೋಗ್ಬೇಕು, ಅದು ನನ್ನ ಸ್ಟೈಲು.
ಓ ಗೈಸ್, ಗೇಮ್ ಎಲ್ಲ ಆಡಿದ್ವಿ ಚೆನ್ನಾಗಿ, ನಾನು ವಿಯಾನು. ಇವಾಗ ಸ್ವಲ್ಪ ಎಕ್ಸಸೈಸ್ ಮಾಡಬೇಕಿತ್ತು, ಯಾಕಂದರೆ ನಂದು ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಗ್ಬಿಟ್ಟದೆ. ನಮ್ಮ ಹರೀಶ್ ಅಂತ ಇದಾನಲ್ಲ ನಮ್ಮ ಫ್ರೆಂಡ್, ಮೊನ್ನೆ ಬೈಕಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಹಂಪ್ಸ್ನ ಹಾರಿಸ್ಬಿಟ್ಟ. ಅವನು ಗೊತ್ತಾಗ್ಲಿಲ್ಲ ಪಾಪ ಕತ್ತಲ್ದಾಗ. ಅದು ಏನಾಗೈತಂದ್ರೆ ಬೋನು ಬ್ಯಾಕ್ ಸೈಡು ತುಂಬ ಪೇನ್ ಕಾಣಿಸ್ತೈತಿ. ಸೊ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ದೆ ನಾನು, ತೋರ್ಸೋಕ್ಕಾಗಲಿಲ್ಲ. ಇದು ಸಾರಿ, ತೋರ್ಸೋಕ್ಕಾಗಿಲ್ಲ ಅಂತೀನಿ ನೋಡು. ಹಾಸ್ಪಿಟ್ಲಿಗೆ ಹೋಗಿದ್ದೆ, ಟ್ಯಾಬ್ಲೆಟ್ ತೊಗೊಂಡಿನಿ, ಬಟ್ ಹುಷಾರಾಗಿಲ್ಲ. ಅದಕ್ಕೆ ನಮ್ಗೆ ಏನೋ ಒಂದು ನಾಲ್ಕೈದು ಎಕ್ಸಸೈಸ್ ಹೇಳ್ಕೊಟ್ಟ, ಅದನ್ನೇ ಮಾಡಿದ್ದೀನಿ, ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಇವಾಗ ಊಟ ಮಾಡಬೇಕಿತ್ತು. ಸೊ ಮೊನ್ನೆ ಕಬಾಬ್ನ ಸ್ವಲ್ಪ ಕಬಾಬ್ನ ಮಾಡಿ ಉಳಿದಿದ್ದು ಫ್ರಿಜ್ಜಾಗ ಇಟ್ಟಿದ್ವಿ, ಸ್ವಲ್ಪ ಕಲಸಿ ಮಸಾಲೆ ಎಲ್ಲ ಕಲಸಿ ಅದನ್ನ ಇವಾಗ ಭೋಜನನ ಸವಿಬೇಕು. ಕಬಾಬ್ ಪಕ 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 ಬೇಯ್ತಿದವು, ಪಕ್ಕಕ್ಕೆ ರೊಟ್ಟಿ ಮಾಡ್ಕೊಂತಿದ್ದೀನಿ.
ಹಾ.
ಹ್ಞೂ, ಇವತ್ತೆಲ್ಲ ಆಲ್ ಓವರ್ ರೌಂಡ್ ನಂದು ಏನಿಂದೆ ಕೆಲಸ ಇವತ್ತು ಮನೆಗೆ. ಅಲ್ಲೇ ನಾವೇನೇ
ಹಾ, ನಾನು ಏನ್ ಮಾಡ್ತಿದ್ದೀನಿ ನೋಡಿ.
ಏನು ಮಾಡ್ತಿದೀಯಪ್ಪ?
ಸ್ಲೈಮ್.
ಒಂದಿನ ಮಾಡಿದ್ರೆ ಆಗಲ್ಲ, ಡೈಲಿ ಮಾಡ್ಬೇಕದು.
ಸಂಬಳ ಕೊಡ್ರಿ, ಡೈಲಿ ಮಾಡ್ತೀವಿ.
ಹಾ. ಓ, ನಮಗೆ ಸಂಬಳ ಕೊಡ್ತೀರಾ ನೀವು?
ಹ್ಞೂ. ಹಾಗಾಗಿ ಇನ್ನೊಂದು ಸ್ಯಾಡ್ ನ್ಯೂಸ್ ಏನಂದರೆ, ನಮ್ಮ ಕಿಂಗ್ ಕೊಹ್ಲಿ ವಿರಾಟ್ ಕೊಹ್ಲಿ ಅವರು ಇವತ್ತು ಟೆಸ್ಟ್ ಕರಿಯರ್ನ ರಿಟೈರ್ಮೆಂಟ್ ತೊಗೊಂಡಿದ್ದಾರೆ. ಸಮ್ ಆಫ್ the reasons ಟೆಸ್ಟ್ನ ಮತ್ತೆ TV ಮುಂದೆ ಕುಂತು ನೋಡೋ ಹಾಗೆ ಮಾಡಿದ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಟೆಸ್ಟ್ಗೆ ವಿದಾಯ ಹೇಳಿದ್ರಿಂದ ನನಗೆ ತುಂಬ ಬೇಜಾರಾಗ್ತೈತೆ. ಯಾಕಂದರೆ ನಾನು ಹ್ಯೂಗ್ ಫ್ಯಾನು, ನನ್ನ ಮಗನೂ ಕೂಡ ನಮ್ಮ ವಿಹಾನ್ ವಿರಾಟ್ ಕೊಹ್ಲಿ ಅಂದರೆ ಫುಲ್ ಫೇವ್ರೇಟ್. ಏನಪ್ಪ ವಿಹಾನ?
ಹ್ಮ್.
ಸೊ ವಿರಾಟ್ ಕೊಹ್ಲಿ ರೆಕಾರ್ಡ್ ನೋಡ್ಬೇಕಂದ್ರೆ 14 ಇಯರ್ಸ್ ಟೋಟಲ್ ಟೆಸ್ಟ್ ಆಡಿರೋದು ನಮ್ಮ ವಿರಾಟ್ ಕೊಹ್ಲಿ. ಅದರೊಳಗಡೆ 9230 ರನ್ನ ಕಲೆ ಹಾಕಿರೋದು ಟೆಸ್ಟಲ್ಲಿ ಟೋಟಲು. ಆಮೇಲೆ ಬಂದ್ಬಿಟ್ಟು 68 ಮ್ಯಾಚಸ್ಸಲ್ಲಿ 40 ವಿನ್ ಮಾಡಿದ್ರು ಕ್ಯಾಪ್ಟನ್ ಆಗಿ. ಆಮೇಲೆ ಟೋಟಲು 30 ಟೆಸ್ಟ್ ಕ್ರಿಕೆಟ್ ಸೆಂಚುರಿನ ಹೊಡೆದಿದ್ದಾರೆ ನಮ್ಮ ವಿರಾಟ್ ಕೊಹ್ಲಿ. ಅದು ಹೆಮ್ಮೆ ಅನಿಸುತ್ತೆ, ಬರೀ ಯಾರೂ ಮಾಡಿಲ್ಲ, ಸಚಿನ್ ತೆಂಡೂಲ್ಕರ್ ಮಾಡಿದ್ದು. ಸೊ ಅದು ಒಂದು ನಮಗೆ ಹೆಮ್ಮೆ ಅನಿಸುತ್ತೆ. ಆಮೇಲೆ ಇವ್ರು ಕ್ಯಾಪ್ಟನ್ ಆದಾಗ ಟೋಟಲ್ 68 ಗೇಮ್ ಆಡಿದ್ದು ಕ್ಯಾಪ್ಟನ್ ಆದಾಗ ಟೆಸ್ಟ್ ಕ್ರಿಕೆಟ್ಸ್. ಅದರೊಳಗಡೆ 40 ವಿನ್ ಆಗಿದ್ದಾರೆ. ಇನ್ನು ಟೋಟಲ್ ಸೋತಿರೋದು ಕೇವಲ ಎಷ್ಟು ಅಂದ್ರೆ ಒಂದು 28 ಮ್ಯಾಚಸ್ ಸೋತಿದ್ದಾರೆ ಅಷ್ಟೇ. ಸೊ ಗ್ರೇಟ್ ಅನ್ಬೇಕು, ಯಾಕಂದರೆ ಹೆಚ್ಚು ಕಡಿಮೆ 14 ವರ್ಷ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಟೆಸ್ಟ್ ಆಡಿದಂಥ ವಿರಾಟ್ ಕೊಹ್ಲಿ ಅವರು ಟೋಟಲ್ 51 ಒನ್ ಡೇ ಇಂಟರ್ನ್ಯಾಷನಲ್ ಸೆಂಚುರಿ ಹೊಡೆದಿರೋದವರು. ಆಮೇಲೆ ಟೆಸ್ಟಲ್ಲಿ ಬಂದುಬಿಟ್ಟು 30 ಟೆಸ್ಟ್ ಸೆಂಚುರೀಸ್ ಹೊಡೆದಿರೋದು. ಸೊ ತುಂಬಾ ಹೆಮ್ಮೆ ಅನಿಸುತ್ತೆ. ಆಮೇಲೆ ಇನ್ನೊಂದು ಸ್ಯಾಡ್ ನ್ಯೂಸು ಆಗುತ್ತೆ, ಯಾಕಂದರೆ ಇಷ್ಟು ದಿನ ಒಳ್ಳೆ ಕ್ರಿಕೆಟ್ ನೋಡಿದ್ದೀವಿ ನಮ್ಮ ವಿರಾಟ್ ಕೊಹ್ಲಿಯಿಂದ. ಒಳ್ಳೊಳ್ಳೆ ಸಿಕ್ಸ್ಗಳು, ಫೋರ್ಗಳು, ಸೆಂಚುರಿಗಳು, ಅವ್ರು ಸೆಲೆಬ್ರೇಟ್ ಮಾಡು, ಆಮೇಲೆ ಯಾವನಾದರೂ ಏನಾದರೂ ಅವ್ರು ರೇಗ್ಸಿದ್ರೆ ಅದಕ್ಕೆ ರಿಯಾಕ್ಷನ್ಗಳು ನೋಡೋಕೆ ತುಂಬ ಸಖತ್ತಾಗಿರ್ತಿತ್ತು. ಯಾವನಾನ ಅವ್ರಿಗೆ ಫೀಲ್ಡಲ್ಲಿ ಸಿಟ್ಟು ಬರ್ಸಿದ ಅಂದರೆ ಅವ್ರಿಗೆ ವಾಪಸ್ ತಿರ್ಗಾ ಕೊಡೋವರೆಗೂ ಬಿಡ್ತಿರ್ಲಿಲ್ಲ. ಅಂಥ ಜಿದ್ದಿನ ಮನುಷ್ಯ ನಮ್ಮ ವಿರಾಟ್ ಕೊಹ್ಲಿ. ಸೊ ಇವತ್ತು ಸ್ಯಾಡ್ ಆಗ್ತೈತೆ, ಯಾಕಂದರೆ ಇನ್ಮೇಲೆ ನಾವು ವೈಟ್ ಡ್ರೆಸ್ಸಲ್ಲಿ ನೋಡೋಕ್ಕಾಗಲ್ಲ ವಿರಾಟ್ ಕೊಹ್ಲಿನ. ಓನ್ಲಿ ಆಲ್ರೆಡಿ T20ಗೆ ರಿಟೈರ್ಮೆಂಟ್ ತೊಗೊಂಡಿದ್ರು ಅವರು. ಇವಾಗ ಬಂದುಬಿಟ್ಟು ಮತ್ತೆ ಟೆಸ್ಟ್ಗೂ ಕೂಡ ರಿಟೈರ್ಮೆಂಟ್ ತೊಗೊಂಡಿದ್ರು. ಓನ್ಲಿ ಒನ್ ಡೇಗೆ ಮಾತ್ರ ಇವಾಗ ಅವೈಲೇಬಲ್ ಇರೋದವರು. ಆಮೇಲೆ ನಮ್ಮದು RCB team ಗೊತ್ತಲ್ಲ, ಕಿಂಗ್ ಕೊಹ್ಲಿ ಅಂದರೆ RCB, RCB ಅಂದರೆ ಕಿಂಗ್ ಕೊಹ್ಲಿ. ಇನ್ನೂ 2020 IPL ಮ್ಯಾಚ್ಗಳನ್ನ ಆಡ್ತಾರೆ ತುಂಬ. ಇವಾಗ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಇನ್ನೂ ಚೆನ್ನಾಗಿ ನಾವು ರನ್ ಕಲೆ ಹಾಕ್ತಾರೆ. ಅವರಿರೋವರೆಗೂ ಚೆನ್ನಾಗೇ ಆಗಿದೆ. ಬಟ್ ಒನ್ ಟೈಮ್ನು ನಾವು RCB cup ಗೆದ್ದಿಲ್ಲ, ಅದನ್ನೊಂದೇ ಒಂದೇ ಬೇಜಾರು. ಬಟ್ ಒಂದಿನ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಹೋಪ್ ಇದೆ ನಮಗೆ. ಸೊ ಇವತ್ತಿನ ಸ್ಯಾಡ್ ನ್ಯೂಸ್ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ರಿಟೈರ್ಡ್ ಆಗಿರೋದು. ಟೋಟಲ್ಲು 82 ಸೆಂಚುರಿ ಹೊಡೆದಿರೋದು ನಮ್ಮ ಕೊಹ್ಲಿ. ಏನೋ ವಿಯಾನ, 82 ಸೆಂಚುರಿ ಹೊಡೆದಿದ್ದಾರೆ ನೋಡು. ನೀವೊಂದು ಬಾಲ್ ಹೊಡೆದ ಕೂಡಲೇ ಏನೋ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಅಂತ 82 ಸೆಂಚುರಿ ಹೊಡೆದಿದ್ದಾರೆ. ಏನು ಹೇಳ್ತೀಯ? ಏನನ್ನ ಹೇಳ.
ಇಲ್ಲ ತಡೀರಿ, ಹೇ ತಡೀರಿ,
ಯಾಕ್ರಿ? ಏ ಏನ್ರ ತಗೊಳ್ರಿ. ಮತ್ತೇನು ಹೇಳ್ತೀರಾ? ವಿರಾಟ್ ಕೊಹ್ಲಿ ಅವರು ಇವತ್ತಿಂದ ಕ್ರಿಕೆಟ್ ಆಡ್ತಿಲ್ಲ ಟೆಸ್ಟ್, ಇದಕ್ಕೇನು ಹೇಳ್ತೀರಾ ನೀವು, ನಿಮ್ಮ ಅಭಿಪ್ರಾಯ?
ತಡೀರಿ ತಡೀರಿ ಇಲ್ಲಿ.
ಅವ್ನಿಗೇನು ಮಾತಾಡೋಕೆ ಇಷ್ಟ ಇಲ್ಲ. ಅವ್ನು ಇದ್ರಾಗ ಮಾತಾಡಲ್ಲ, ನನ್ನ ಲಾಗಾಗೆ ಜಾಸ್ತಿ ಮಾತಾಡಲ್ಲ. ಅವ್ರ ಅಮ್ಮನ ಲಾಗ್ನಾಗ ಆದ್ರೆ ಹಂಗೆ ಫುಲ್ ರಿಯಾಕ್ಷನ್ ನೋಡ್ಬೇಕು, ಮಿಂಚಿಂಗ್ ನೋಡ್ಬೇಕು, ಡ್ಯಾನ್ಸಿಂಗ್ ನೋಡ್ಬೇಕು, ಡೈಲಾಗ್ಗಳು ನೋಡ್ಬೇಕು, ಮಸ್ತ್ ಮಾಡ್ತಾನೆ. ನಮ್ಮ ಲಾಗಿಗೆ ಕ್ಯಾರಿ ಅಂದ್ರೂ ಮಾತಾಡೋಕೆ ಹೋಗಲ್ಲ ನನ್ನ ಮಗ. ಸೊ ಇರಲಿ, ಮತ್ತೆ ಆಮೇಲೆ ಸಿಗ್ತೀನಿ ಗಾಯ್ಸ್. ಇವಾಗ ಸ್ವಲ್ಪ ಹೊರಗಡೆ ಹೋಗ್ಬೇಕು ನಾನು. ಹೊರಗಡೆ ಹೋಗಿ ಬಂದ್ಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ಓಕೆ ಗೈಸ್, ನಾನು ನಮ್ಮ ಏನು ಹಂಗೆ ಉಡ್ಕೊಂಡ್ವಿ ಬೆಡ್ಡಲ್ಲಿ.
ಇಲ್ದೋಡಿ, ನೀವು ಕಿತ್ತಿ ನಿಮಗ್ ಬರಲ್ಲ ಇದು ಕಿತ್ತಕ್ಕೆ.
ಹಾಂ,
ಸ್ವಲ್ಪ ಹೊತ್ತು ಆಫ್ ಮಾಡಿ ವಿಡಿಯೋನ, ಸ್ವಲ್ಪ ಹೊತ್ತು.
ಏನ ಮೊಬೈಲಾ? ಯಾಕೆ? ಹಾಂ, ಯಾಪ ಇಲ್ಲೇ? ಹಾಂ,
ರೀ ನೋಡ್ರಿ, ಏ ಸುಮ್ನೆ ಇರಲ್ಲಮ್ಮ ಇವನು.
ಅಬ್ಬಾ ಏಯ್
ಅದಕ್ಕೆ ಫಿಕ್ಸ್ ಆಗಿದ್ದಾನ ಅಂತೀರಾ? ಹ್ಮ್.
ಹ್ಮ್. ಅಮ್ಮ ಊರಿಗೆ ಹೋಗಪ್ಪಿ, ಒಂದ್ ವಾರ ಇದ್ ಬಾರು, ಆರಾಮಿಲ್ಲ ನನಗೆ, ಹುಷಾರಿಲ್ಲ ಅಂತಂದ್ರೆ ನಿನಗ್ ಏನ್ ಕೆಲ್ಸ ಬೇಕು ಹೇಳಿ ಮಾಡ್ಕೊಡ್ತೀನಿ ಅಂತಾನೆ.
ಹಾ, ತೋಡ್ತಿ ತೋಡ
ಅವರಮ್ಮ
ಚಿಂಗಮ್
ಅಲ್ಲ.
ಊರಿಗೆ ಹೋಗಪ್ಪಿ, ಹುಷಾರಿಲ್ಲ ನನಗೆ, ಇನ್ನೂ ಒಂದು ವಾರ ಆಯ್ತು ನಿನ್ನ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ, ಹೋಗ್ಬಾ ಅಂದರೆ ಈ ನನ್ನ ಮಗ ಏನು ಹೇಳ್ತಿದ್ದಾನೆ, ಇಲ್ಲ ಹೋಗಲ್ಲ ನಾನು ಊರಿಗೆ, ಇಲ್ಲೇ ಇರ್ತೀನಿ.
ನಾವು. ಯಾ ತೋಡೋಲಿಯ ಯಾ ತೋಡ.
ಲಾಕ್ ಮಾಡ್ಬೇಕಾದ್ರೆ ಮೊಬೈಲೇ ಬಿತ್ತು. ನಾನು ಅದೇ ಹೇಳಿದೆ, ಹೋಗಪ್ಪ ಒಂದು ವಾರ ಇದ್ದು 15ನೇ ತಾರೀಕಿನ ಮೇಲೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ.
ತಗೊಳ್ಳಿ ತಗೊಳ್ಳಿ. ಹಾ, ಮುರೀರಿ ಅದಕ್ಕೆ.
ಏನು ಮುರೀರಿ?
ಇದು ಗಮ್ಮಿಗೆ. ಓಯ್ ಬಿತ್ತು
ಏ ಬೇಡಪ್ಪ, ಎಲ್ಲಿ ಬಿತ್ತು ಅಂದರೆ ಹೋಗಕ್ಕೆ ರೆಡಿ ಇಲ್ಲ ಗಾಯ್ಸ್ ಇವನು ಊರಿಗೆ.
ಬಿತ್ತು.
ನಾವು ಒಂದು 15 ದಿವಸ ಹೋಗಪ್ಪಿ, ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಏನು ಮಾಡ್ತೀವಿ ಅಲ್ಲಿ ಏನು ಮಾಡ್ತಾನೆ? ನಮ್ಮ ಮನೆಯವರು ಸೆಕೆಂಡ್ ಫ್ಲೋರ್ ಥರ್ಡ್ ಫ್ಲೋರಲ್ಲಿ ಕ್ಲಾಸ್ ತಗೊಳ್ತಿದ್ರೆ ಇವ್ರು ಹುಡುಗರು ಯಾರಿಲ್ಲ, ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ ಇವನು.
ನೋಡಿ, ಇದು ಗಟ್ಟಿ ಇದೆ, ಮುರಿದು ಬಿಡುತ್ತೆ. ಇದು ನೋಡಿ, ಗಟ್ಟಿದಿದೆ.
ಇವ್ರು ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗರದ್ದು ಸ್ಕೂಲ್ ಸ್ಟಾರ್ಟ್ ಆಗೋದು 19ನೇ ತಾರೀಕಿಗೆ ಏನೋ ಸ್ಟಾರ್ಟ್ ಆಗುತ್ತಂತೆ. ಸೊ ಈಗ ಯಾರಿಲ್ಲ, ಈಗ ಮನೆಗೆ ಇವನು ಒಬ್ಬನೇ ಇರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮ ಕರ್ಕೊಂಡು ಹೋಗ್ತೈತಿ. ಇವ್ನು ನೋಡಿದ್ರೆ ಅವ್ರ ಅಮ್ಮನ ಪಾಠ ಮಾಡೋಕ್ಕೆ ಬಿಡ್ತಿಲ್ಲ, ಮೇಲೆ ಹೋಗಿ ಹಠ ಮಾಡೋದು, ಅವ್ರ ಅಮ್ಮನ ಹೊಡಿಯೋದು. ನೋಡಿ ಹೆಂಗಾಗೈತೆ ಅಂದ್ರೆ ಪರಿಸ್ಥಿತಿ. ಅವ್ರ ಅಮ್ಮ ಮ್ಯಾಥ್ಸ್ ಟೀಚರ್ ಅಲ್ಲ, ಬೇರೆ ಸ್ಟೂಡೆಂಟ್ಸ್ ಸ್ಟ್ರಿಕ್ಟ್ ಮಾಡೋದು ಹೊಡಿಯೋದು ಮಾಡ್ತಾರೆ, ಇವನು ಅವ್ರ ಅಮ್ಮನ್ನೇ ಹೊಡಿತಾನೆ. ಇರಿಟೇಷನ್, ಕೆಟ್ಟ ಇರಿಟೇಷನ್ ಏನು ಮಗ. ನೋಡ್ರಿ ಮತ್ತೆ ನಾವೇ ಆಟ ಆಡ್ಬೇಕು ಅವನ ಜೊತೆಗೀಗ. ತಂಟಕೋರ ಆಗಿದ್ದಾನೆ, ತಂಟಕೋರ ತಂಟಕೋರ ನನ್ನ ಮಗ. ನೋಡ್ರಿ ಲಾಗ್ ಮಾಡಕ್ಕೂ ಬಿಡ್ತಿಲ್ಲ ಅವನು. ಒಟ್ಟು ಹೊಗಳ್ಬೇಕು, ಹೊಗಳಿದ್ರೆ ಚೆನ್ನಾಗೆ ವಿಡಿಯೋದಾಗ ಪೋಸ್ಟ್ ಕೊಡೋ ನನ್ನ ಮಗ. ಇದು ಮಾಡಿದ್ರೆ ಹೊಗಳಿಲ್ಲ ಅಂದ್ರೆ ಸ್ಟ್ರಿಕ್ಟ್ ಮಾಡೋದು ಏನಾದ್ರು ನಾವು ಅವನ ಬಗ್ಗೆ ಕೆಟ್ಟದಾಗ ಹೇಳಿದ್ವಿ ಅಂದ್ರೆ ಲಾಗ್ ಮಾಡಕ್ ಬಿಡಲ್ಲ, ಹೇಳ್ತಾರೆ ಅಂತ ಹೇಳಿ ಅಂತಾರೆ ನನ್ನ ಮಗ ಅವರು. ಹೇಳ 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 ಹೇಳ. ನೋಡಿ ಗಾಯ್ಸ್ ಹೆಂಗ್ ಮಾಡ್ತಾನೆ, ವಿಡಿಯೋ ಆಫ್ ಮಾಡ್ಬೇಕು ಅವನೀಗ, ವಿಡಿಯೋ ಆಫ್ ಮಾಡ್ಬೇಕು ಈಗ ಅವ್ನು. ಬಟ್ ನಾವು ಕೊಡಲ್ಲ ಅವನಿಗೆ ಮೊಬೈಲ್ ವಿಡಿಯೋ ಆಫ್ ಮಾಡಕ್ಕೆ. ಮುಗಿತೇನಪ್ಪ, ಸಾಕ್ ಬಿಡ ಮರೆ, ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ. ನೋಡಿ ಗಾಯ್ಸ್ ಲಾಗ್ ಬಿಡಕ್ ಬಿಡ್ತಿಲ್ಲ. ಅವನ ಬಗ್ಗೆ ಹೊಗಳಿದ್ರೆ ವಿಡಿಯೋ ಚೆನ್ನಾಗಿ ಇದು ಪೋಸ್ಟ್ ಕೊಡೋದು, ಡೈಲಾಗ್ ಹೊಡಿಯೋ ಮಾಡ್ತಾನೆ. ಅವನು ಏನಾದ್ರು ಬೈದ್ರೆ ವಿಡಿಯೋ ಮಾಡಕ್ ಕೊಡಲ್ಲ ಅಂತ ನನ್ ಮಗ ಇದ್ದಾನೆ. ಏನು ನೋಡಿ ಹಿಂಗಿದೆ ನೀವು ಏನು ಈಗೇನು ಅಪ್ ಮಾಡ್ಬೇಕೇನ? ಅಪ್ ಕರ್ನಕ್ಕಿ ಅಪ್ ಮಾಡ್ಬೇಕಾ? ಅಪ್ ಮಾಡ್ಬೇಕಾ? ಅಪ್ ಮಾಡಂದ್ರೆ ಅಪ್ ಮಾಡ್ತೀನಿ ಬಿಡ, ಅಪ್ ಮಾಡಲ್ಲ ನಾನು. ಏನ್ ಹೇಳ್ದು ಅಪ್ ಮಾಡ್ದ್ಯಾ? ಆಫ್ ಮಾಡಿದೀಯಲ್ಲ, ಆಫ್ ಮಾಡಿದ್ಯಲ್ಲ. ಅಮ್ಮ ಕುತ್ತಿಗೆ ಹೋಯ್ತು, ಕುತ್ತಿಗೆ ಹೋಯ್ತು, ಕುತ್ತಿಗೆ ಹೋಯ್ತು.
ಮಾಡಕ್ ಬೆಳಗ್ಗೆ ಅದೇ ಒಂದೊಂದ್ ಸ್ವಲ್ಪ ಜಾಸ್ತಿ ಮಾಡ್ತೀನಿ.
ಅಬ್ಬೆ, ದುಬಾಲ ಭಗವಾನೆ, ವಾದ ವೈ. ಅಮ್ಮ.
ಮೊಬೈಲ್ ಬೀಳುತ್ತೋ ನನ್ನ ಮಗನೇ. ಮೊಬೈಲ್ ಬೀಳ್ತದೆ, ಮೊಬೈಲ್ ಬೀಳುತ್ತೆ. ಇಸ್ಕೋಬೇಕಪ್ಪ ಮೊಬೈಲ್. ಚಾಲೆಂಜ್ ಗೈಸ್, ನನ್ನ ಮೊಬೈಲ್ ಇಸ್ಕೊಳಕ್ಕಾಗಲ್ಲ ಅವನ ಕೈಯಿಂದ. ನೋಡಿ ಬೇಕಾರೆ, ಮೊಬೈಲ್ ಇಸ್ಕೊಳಕ್ಕಾಗಲ್ಲ ಅವನಿಗೆ. ಚಾಲೆಂಜ್ ಗೈಸ್, ಮೊಬೈಲ್ ಇಸ್ಕೊಳಕ್ಕಾಗಲ್ಲ ಅವನಿಗೆ. ನೋಡಿ ಹೆಂಗ್ ಕಿತ್ತಾಡ್ದ ಮಗ. ಫೈನಲಿ ಇಸ್ಕೊಂಡ್ಬಿಟ್ಟ, ಇಸ್ಕೊಂಡ್ಬಿಟ್ಟ. ವಯಸ್ಸ ನಮ್ಮೆ ಒಂಚೂರು जरा पीछे दबाव नहीं नहीं नहीं, ऐसा चलो. हाँ, दबाव. ಏನೋ ಮಾಡ್ತಿದ್ಯಾ?
ಮತ್ತೆ ಹತ್ಕೊಂಡಿದ್ದೆ.
ಏನ?
ಏ, ಚಾಲೆಂಜ್ ಶುರು ಆಯ್ತು, ಸುಮ್ಮನೆ ಇರ್ಬೇಕು.
ಚಾಲು ಸುರು ಸುಂಕಿರು ಮುಖ.
ಏ, ಜಲ್ದಿ.
ಏನು?
ನೀವು ನಾನು ನಿನ್ನ ಇಲ್ಲಿ ಕೈ ಇಟ್ಟು ಅಲ್ಲಿ ಹೋಗ್ಬೇಕು, ನಾನು ಅಲ್ಲಿ ಕೈ ಇಟ್ಟರೆ ಇಲ್ಲಿ ಹೋಗ್ಬೇಕು.
ಮಾರಿ ಬಿಡಪ್ಪ ನೀನು.
ಹಾ, ಬರೀ ಚಾಲೆಂಜ್ ಇದು.
ಚಾಲೆಂಜಾ? ನೋಡಿ ಗೈಸ್, ಮತ್ತೆ ಚಾಲೆಂಜ್ ಸ್ಟಾರ್ಟ್. ಈಗ ಮೊಬೈಲ್ ಇಸ್ಕೋಬೇಕು ಅವನು. ನಾ ಕೂಡ. ಮತ್ತೆ ವಿನ್ ಆದ ವಿಯಾನ್ ಈಗ. Next game, next game, next game. ಅಂತ ಎತ್ತ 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 ಎತ್ತ. ಅವನೇ ನೋಡಿ ಗಾಯ್ಸ್, ಅವನೇ ಉಳ್ಳಿ ಉಳ್ಳಿ ಬೀಳ್ತಿದ್ದಾನೆ. ಆ್ಯಕ್ಚುಲಿ ಗೇಮ್ ಮಾಡೋಣ ಅಂತೇಳಿ ಅವನೇ ಉಳ್ಳಿ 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 ಬೀಳ್ತಿದ್ದಾನೆ ಶಿಷ್ಯ. ಇನ್ನೇನು ಆಡ್ತಾನೆ?
ಬರೀ ಈಗ ಇನ್ನೊಂದು ಗೇಮ್ ಆಡೋಣ.
ವರ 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 ನೀನು.
ಏ, ಅದಲ್ಲ, ಇನ್ನು ಸಾಕ್ಸ್ ಪೇಪರ್ ಸೀಸರ್.
ಹೇಳು.
ಟಂಗ್ ಟಂಗ್.
ಕಟ್ ಮಾಡ್ತಾವನೆ ನನ್ನ ಕೈ.